ಇವತ್ತಿನ ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಕುತ್ಕೋಬೋದಲ್ಲ?
ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡಿ.
ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶ ಏನು ಅಂತ ಹೇಳಿದ್ರೆ, ಪಾವಗಡ ತಾಲೂಕಿನಲ್ಲಿ ಒಂದು ಕಾಡುಗೊಲ್ಲ ಯುವ ಸೇನೆ ಅಂತ ಹೇಳ್ಬಿಟ್ಟು ಒಂದು ರಿಜಿಸ್ಟರ್ಡ್ ಸಂಘ ಮಾಡಿದ್ದೀವಿ. ಈ ಸಂಘದ ವತಿಯಿಂದ ಗೊಲ್ಲ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳಿಗೆ 100ಕ್ಕೆ 80, ಭಾಗಶಃ 80 ಯಾರು ತಗೊಂಡಿದ್ದಾರೆ ಮಾರ್ಕ್ಸು SSLC ಮತ್ತು PUCನಲ್ಲಿ, ಆ ವಿದ್ಯಾರ್ಥಿಗಳಿಗೆ ಅವರ ಮುಂದಿನ ಭವಿಷ್ಯಕ್ಕೆ ಅಥವಾ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡುವ ಸಲುವಾಗಿ ಅಥವಾ ಇನ್ಸ್ಪಿರೇಷನ್ ಕೊಡೋ ಸಲುವಾಗಿ ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು. ಅದ್ರ ಜೊತೆಗೆ ಕಾಡುಗೊಲ್ಲ ಯುವ ಸೇನೆಯ ಸಂಘದ ಉದ್ಘಾಟನೆಯನ್ನು ಮಾಡಬೇಕು ಅಂತೇಳ್ಬಿಟ್ಟು ನಾವು ನಿರ್ಧಾರ ಮಾಡಿದ್ದೀವಿ. ದಿನಾಂಕ 14/9/2025ನೇ ಭಾನುವಾರ ದಿನ SSK ಸಭಾಂಗಣದಲ್ಲಿ ಈ ಸಂಘದ ಉದ್ಘಾಟನೆ ಇರುತ್ತೆ. ಈಗಾಗಲೇ ಸುಮಾರು 80ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ನೋಂದಾಯಿಸ್ಕೊಂಡಿದ್ದಾರೆ ಪ್ರತಿಭಾ ಪುರಸ್ಕಾರಕ್ಕಾಗಿ.
ಅಂದಾಜು ಮೊತ್ತ 100 ಜನ.
100ಕ್ಕಿಂತ ಜಾಸ್ತಿ ಆಗ್ತಾರೆ. ಹಿಂದೆ ನಾವು ಮಾಡಿದ್ವಿ, ನಂದಗೋಕುಲ ಗೆಳೆಯರ ಬಳಗ ಅಂತ ಒಂದು ಅನ್ರಿಜಿಸ್ಟರ್ಡ್ ಸಂಘದ ಕೆಳಗಡೆ ಮಾಡಿದ್ವಿ. 120 ಜನಕ್ಕೆ ನಾವು ಪ್ರತಿಭಾ ಪುರಸ್ಕಾರವನ್ನು ಕೊಟ್ವಿ. ಇವತ್ತು ಆ ಎಲ್ಲ ಮಕ್ಕಳು ಹಾಸ್ಟೆಲ್ಗಳಲ್ಲಿ ಬೇರೆ ಬೇರೆ ಕಡೆ ಹೋಗಿ ಚೆನ್ನಾಗಿ ಓದ್ತಾ ಇದ್ದಾರೆ. ನಮಗೂ ಕೂಡ ಫೋನ್ ಮಾಡಿ ತಿಳಿಸ್ತಾರೆ, ನೀವು ನಮಗೆ ಸನ್ಮಾನ ಮಾಡಿದ್ರಿ ಅಂತ. ಯಾವುದೇ ಹಳ್ಳಿಗೆ, ಯಾವುದೇ ಹಟ್ಟಿಗೆ, ಯಾವುದೇ ಊರಿಗೆ ಹೋದರೂ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ನೀವು ಸಂಘದವರು ನಮ್ಮನ್ನು ಕರೆಸಿ ನಮ್ಮನ್ನು ಗುರುತಿಸಿ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ಇಲ್ಲಿ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಕೆಲವು ಆಚಾರ ವಿಚಾರಗಳಿಂದ ನಮ್ಮ ಹೆಣ್ಮಕ್ಳಿರ್ಬೋದು ಅಥವಾ ಬೇರೆ ಬೇರೆ ಇವ್ರು ಇರ್ಬೋದು, ಎಜುಕೇಷನ್ನು ಅಷ್ಟೊಂದು ತೊಗೊಳ್ತಾ ಇಲ್ಲ. ಕಾರಣಾಂತರ ಬೇರೆ ಇರ್ಬೋದು, ಬೇಗ ಮದುವೆ ಮಾಡ್ತಕ್ಕಂಥದ್ದು, ಬಡತನ ಇರ್ಬೋದು, ನಮಗೆ ಕಿತ್ತು ತಿಂತಕ್ಕಂಥ ಬಡತನ ಕೆಲವು ಸಾರಿ ಕೆಲವು ಕಡೆ, ಮತ್ತು ನಮ್ಮದು ಉದ್ಯೋಗಗಳು, ಕುರಿ ಕಾಯ್ತಕ್ಕಂಥದ್ದು, ದನ ಕಾಯ್ತಕ್ಕಂಥದ್ದು, ಬೇರೆ ಬೇರೆ ಬೆಂಗಳೂರು ನಗರಕ್ಕೆ ಹೋಗ್ತಕ್ಕಂಥದ್ದು. ಅದರಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಯಾರಾದರೂ ಉನ್ನತ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅವ್ರಿಗೆ ಬದಲಾವಣೆಯ ಮಾತುಗಳನ್ನು ಹೇಳಬೇಕಾಗತ್ತೆ. ಈ ಪುರಸ್ಕಾರ ಕೊಡೋದ್ರ ಜೊತೆಗೆ ನಾವು ಅವ್ರಿಗೆ ಬದಲಾವಣೆಯ ಮಾತುಗಳನ್ನು ಹೇಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೆಲವು ಮುಖ್ಯ ವ್ಯಕ್ತಿಗಳನ್ನು ಗೆಸ್ಟ್ಗಳಾಗಿ, ಅವ್ರನ್ನ ಅತಿಥಿಗಳಾಗಿ ಕರೆದಿದ್ದೀವಿ.
ಅಲ್ಲ, ಅವರು ಗೌರವಾಧ್ಯಕ್ಷರು ಮಾತಾಡಲಿ.
ಈ 14/9/2025ನೇ ಇಸ್ವಿಯಂದು ಕಾಡುಗೊಲ್ಲರ ಯುವಸೇನಾ ಅಂತ ಇವತ್ತೇನು ನಮ್ಮ ಒಂದು ಸಂಘನ ಈಗ ಸುಸಂಘಟಿತವಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಇವರೆಲ್ಲರೂ ಸೇರಿ ನನ್ನನ್ನು ಗೌರವಾಧ್ಯಕ್ಷನಾಗಿ ಮಾಡಿದಾರಲ್ಲ, ಅದು ಇವರೆಲ್ಲರಿಗೂ ನಮ್ಮ ಕಾಡುಗೊಲ್ಲರ ಯುವಸೇನಾ ಸಂಘಕ್ಕೆ ನನ್ನ ಚಿರಋಣಿಯ ಒಂದು ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ.
ಇದರ ಉದ್ದೇಶ ಇವರು ಏನು ಮಾಡಿದಾರಪ್ಪ ಅಂದರೆ, ಇವರೆಲ್ಲರೂ ಸೇರಿ ನಮ್ಮ ಹಿಂದಿನ ಒಂದು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಒಂದು ಆಲೋಚನೆ ಮಾಡಿ ಇಂದಿನ ರೀತಿಯಲ್ಲಿ ಇರಬಾರ್ದು, ನಮ್ಮ ಮಕ್ಕಳು ಮುಂದುವರಿಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಿ ಒಳ್ಳೊಳ್ಳೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಆಗಿ ನಮ್ಮ ಸಮಾಜವನ್ನು ಕಟ್ಟಲಿಕ್ಕೆ ಬಲಿಷ್ಠರಾಗಿರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಷ್ಟು ನಮ್ಮ ಯುವ ನಾಯಕರು ಎಲ್ಲರೂ ಸೇರಿ ಈ ಒಂದು ಏನು ಕಾಡುಗೊಲ್ಲ ಯುವಸೇನಾ ಒಂದು ಟ್ರಸ್ಟ್ನಿಂದ ನಮ್ಮ ಮಕ್ಕಳಿಗೆ 80, 85ರಿಂದ ಮೇಲ್ಪಟ್ಟು ಅಂಕಗಳನ್ನು ಪಡೆದಿರೋಂಥ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡಿದರೆ ಆ ಮಕ್ಕಳನ್ನು ನೋಡಿ ಇನ್ನು ಹಿಂದೆ ಏನು eighth, ninth, 10th, eighth, ninth ಮಕ್ಕಳು ಟೆಂತಿಗೆ ಬಂದಾಗ, ಆಮೇಲೆ PUCಗೆ ಹೋದಾಗ ಮತ್ತು ಡಿಗ್ರಿಗೆ ಹೋದಾಗ ನಾವು ಯಾವ ರೀತಿ ಒಳ್ಳೆಯ ಪರ್ಸೆಂಟನ್ನು ತೆಗೆದ್ರೆ ಮುಂದೆ ನಮ್ಮ ನಾಲ್ಕಾರು ಕಡೆ ಒಳ್ಳೊಳ್ಳೆ ಗಣ್ಯರಿಂದ ನಮಗೂ ಒಳ್ಳೆಯ ಪ್ರತಿಭಾ ಪುರಸ್ಕಾರ ಸಿಗುತ್ತೆ, ನಾವು ಕೂಡ ಅವರಂತೆ ಬೆಳೆಯಬಹುದು ಅನ್ನೋ ಉದ್ದೇಶ ಅವರಲ್ಲಿ ಬರುತ್ತೆ, ಮೂಡುತ್ತೆ, ಮಕ್ಕಳ ಬದಲಾವಣೆ ಆಗ್ತಾರೆ ಅನ್ನೋ ಉದ್ದೇಶದಿಂದ ಈ ಒಂದು ಕಾಡುಗೊಲ್ಲ ಯುವಸೇನ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ಅವರು ಪ್ರಯತ್ನ ಇಟ್ಟಿದ್ದಾರೆ. ಇದರಿಂದ ಮುಂದೆ ಜನಗಳು ಕೂಡ ಬದಲಾವಣೆ ಆಗ್ತಾರೆ. ಹಿಂದೆ ಏನಪ್ಪ ಅಂದರೆ, ಈ ನಾಲ್ಕು ಜನ ಮಕ್ಕಳಿದ್ದರೆ ನಮ್ಮ ಜನಾಂಗದಲ್ಲಿ ಒಬ್ಬನು ಕುರಿ ಕಾಯೋದು, ಒಬ್ಬ ಮೇಕೆ ಕಾಯೋದು, ಒಬ್ಬನ ಹಸು ಕಾಯೋದು, ಒಬ್ಬನ ಎಮ್ಮೆ ಕಾಯೋದು, ಅಥವಾ ಒಬ್ಬನು ಮನೆಯ ಯಜಮಾನಿಕೆ ನೋಡ್ಕೊ ಅಂತ ಬಿಟ್ಟು ಒಂದು ಒಂದು ವ್ಯವಸ್ಥೆ ಮಾಡೋರು ಹಿರಿಯರು. ಯಾಕಂದರೆ ವಿದ್ಯಾಭ್ಯಾಸ ಇಲ್ಲ ನಮಗೆ, ಆ ವಿದ್ಯಾಭ್ಯಾಸ ಕಡೆ ಗಮನ ಕೊಡೋಂಥ ಶಕ್ತಿವಂತರು ಯಾರೂ ಇರಲಿಲ್ಲ. ಈ ರೀತಿ ಹೇಳಿ ಈ ರೀತಿ ಒಂದು ಸಂಘ ಸಂಘಟನೆಗಳು ಮಾಡಿ ಮೇಲ್ ತರ್ತಕ್ಕಂಥ ಜನ ನಮ್ಮಲ್ಲಿ ಇರಲಿಲ್ಲ ಇದುವರೆಗೂ. ಇವತ್ತು ಇಷ್ಟರ ಮಟ್ಟಿಗೆ ಬಂದಿದ್ದಾರೆ ಅಂದರೆ ನಿಜವಾಗ ಅವರಿಗೆ ಬಹಳ ನನ್ನ ಚಿರಋಣಿಯ ನಮಸ್ಕಾರಗಳನ್ನು ಹೇಳ್ಕೊಂಡು, ಮುಂದೆ ಕೂಡ ಈ ರೀತಿ ಬೆಳವಣಿಗೆ ಆದರೆ ಮುಂದೆ ನಮ್ಮ ಸಮಾಜ ಎಲ್ಲ ಸಮಾಜಕ್ಕಿಂತ ಒಳ್ಳೆಯ ಒಂದು ಸುಸಂಘಟಿತವಾಗಿ ಶಕ್ತಿಯುತವಾಗಿ ಬೆಳೀತೈತೆ ಅನ್ನೋದು ನನಗೆ ಇವತ್ತು ಭಾಳ ಒಂದು ಖುಷಿಯಾದಂಥ ಹೆಮ್ಮೆಯ ದಿನವಾಗಿದೆ. ಇವತ್ತು ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ನಿಜವಾಗಿ ಮುಂದೆ ಭಾಳಷ್ಟು ಜನ ಎತ್ತೆಚ್ಕೊಂಡು ಈ ಕುರಿ ದನ ಇಂಥವೆಲ್ಲ ಕಾಯೋದು ಬಿಟ್ಬಿಟ್ಟು ವಿದ್ಯಾವಂತರಾಗಿ ಎಲ್ಲ ಸಮಾಜದಲ್ಲಿ ಯಾವ ರೀತಿ ನಾವು ಬೆಳಕಿಗೆ ಬಂದು ಯಾವ ರೀತಿ ನಾವು ನಮ್ಮ ನಮ್ಮ ಒಂದು ಕಾಲ ಮೇಲೆ ನಿಂತ್ಕೊಂಡು ನಮ್ಮ ಜೀವನವನ್ನು ಯಾವ ರೀತಿ ಸುಗಮವಾಗಿ ಸಾಗಿಸಬೇಕು ಎಂಬ ಒಂದು ಒಂದು ಸುಳುವು ಪ್ರತಿಯೊಬ್ಬರಲ್ಲಿ ಸಿಗುತ್ತೆ ಅಂತಂದು ನನಗೆ ಈ ಒಂದು ಸಂದರ್ಭದಲ್ಲಿ ನನಗೆ ಅನಿಸುತ್ತೆ. ಹಾಗಾಗಿ ಮುಂದೆ ಕೂಡ ಇದನ್ನು ಬಲಿಷ್ಠವಾಗಿ ಮಾಡಬೇಕಂದ್ರೆ ಎಲ್ಲ ನಮ್ಮ ಸಮಾಜದ ನಾಯಕರುಗಳು, ಸಮಾಜದ ಹಿರಿಯರಾಗಿರ್ಬೋದು, ಯುವಸ್ ಆಗಿರ್ಬೋದು, ಎಲ್ಲರೂ ಒಂದು ಕಡೆ ಸಂಘಟಿತರಾಗಬೇಕು. ನಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಾವು ಒಂದು ಕಡೆ ಸೇರಿ ಈ ರೀತಿ ಮಾಡ್ಕೊಂಡು ಹೋದರೆ ಮುಂದೆ ನಾವು ಯಾವತ್ತೂ ಒಳ್ಳೆಯ ಜನಾಂಗದಲ್ಲಿ ಹೆಮ್ಮರವಾಗಿ ಬೆಳೆಯೋಕ್ಕೆ ಇವತ್ತು ಇದು ಒಂದು ಒಳ್ಳೆಯ ಕಾರ್ಪಣ್ಯದ ಕೆಲಸ ಎಂದು ನಾನು ಭಾವಿಸಿ ಈ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಕಾಡುಗೊಲ್ಲ, ಜೈ ಶಿವಸೇನೆ.
ಈಗ ಎಲ್ಲರೂ ಮಾತಾಡಿದ್ದಾರೆ, ಭಾಳ ಮಾತಾಡೋದು ಚೆನ್ನಾಗಿರಲ್ಲ. ಈ ಮೂಲಕ ಮನವಿ ಮಾಡೋದೇನೆಂದರೆ, ಮಾಧ್ಯಮ ಸ್ನೇಹಿತರಲ್ಲಿ ಕಾಡುಗೊಲ್ಲ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳು 80ಕ್ಕಿಂತ ಅಧಿಕ ಯಾರು ಮೇಲ್ಗಡೆ ತೆಗೆದಿದ್ದಾರೆ SLC ಮತ್ತು PUCಯಲ್ಲಿ, ಆ ಮಕ್ಕಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಪುರಸ್ಕಾರವನ್ನು ಮಾಡಬೇಕು ಅಂತ SSK ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಇದೇ ಭಾನುವಾರ 14ನೇ ತಾರೀಕು. ಈ ಕಾರ್ಯಕ್ರಮಕ್ಕೆ ಸಮುದಾಯದ ಅಧಿಕಾರಿಗಳು ಮತ್ತು ಒಂದಷ್ಟು ರಾಜಕಾರಣಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸಮಾಜದಲ್ಲಿ, ನಮ್ಮ ತಾಲೂಕು ಸಮಾಜದಲ್ಲಿರ್ತಕ್ಕಂಥ ಕಾಡುಗೊಲ್ಲ ಸಮಾಜದವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಆಶೀರ್ವಚನ ಶ್ರೀ ಶ್ರೀ ಡಾಕ್ಟರ್ ಬಸವ ರಮಾನಂದ ಸ್ವಾಮೀಜಿಗಳು, ಪೀಠಾಧ್ಯಕ್ಷರು, ವನಕಲ್ ಮಠ, ಹೆಗ್ಗುಂದ, ನೆಲಮಂಗಲ. ಉದ್ಘಾಟನೆಗೆ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಸಾಹೇಬರು, ಸನ್ಮಾನ್ಯ ಶ್ರೀ ವೆಂಕಟೇಶ್ ಅವರು, ಸನ್ಮಾನ್ಯ ಶ್ರೀ ಧೀರಜ್ ಮುನಿರಾಜ್ ಅವರು. ವಿಶೇಷ ಆಹ್ವಾನಿತರು, ನಮ್ಮ ಸಮುದಾಯದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿ ಸಮಾಜದ ಒಂದು ಕಿರೀಟವನ್ನು ಮೇಲೆ ಎತ್ತಿ ನಾವು ಎಲ್ಲರಂತೆ ಸಬಲರು ಅಂತೇಳ್ಬಿಟ್ಟು ಸ್ವಂತ ಬಲದಿಂದ ಮೇಲೆ ಹೋಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನು ಮಕ್ಕಳಿಗೆ ಇನ್ಸ್ಪಿರೇಷನ್ ಮಾಡಲಿಕ್ಕೆ ಅಂತಂದೇಳ್ಬಿಟ್ಟು ಕೊಟ್ಟಿದ್ದೀವಿ. ಅವರು ಶ್ರೀ ಸಣ್ಣಚಿತ್ತಯ್ಯ KAS, ವ್ಯವಸ್ಥಾಪಕ ನಿರ್ದೇಶಕರು, ವಿಶ್ವೇಶ್ವರಯ್ಯ ಜಲನಿಗಮ ಮಂಡಳಿ ನಿಯಮಿತ, ಬೆಂಗಳೂರು ಇವರು. ಮತ್ತು ಶ್ರೀಮತಿ ಸತ್ಯಭಾಮ IAS officer, ವ್ಯವಸ್ಥಾಪಕ ನಿರ್ದೇಶಕರು, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಇವರು ಬೆಂಗಳೂರು. ಶ್ರೀ ನಾಗರಾಜ್ ಯಾದವ್, ಮಾನ್ಯ ಶಾಸಕರು, ವಿಧಾನ ಪರಿಷತ್ತು. ಶ್ರೀ ಗುಂಡ್ಮಲ ತಿಪ್ಪೇಸ್ವಾಮಿ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಆಂಧ್ರ ಪ್ರದೇಶ್. ಹಾಗೂ ಶ್ರೀ ಎನ್ ರಘುವೀರ್ ರೆಡ್ಡಿ, ಮಾಜಿ ಸಚಿವರು, ಆಂಧ್ರ ಪ್ರದೇಶ್. ಹಾಗೆ ಶ್ರೀ GK Krishnamurthy, ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಸನ್ನಿಧಿ ರಿನ್ಯೂಯಬಲ್ ಎನರ್ಜಿ ಪ್ರೈವೇಟ್ ಲಿಮಿಟೆಡ್ಡು ಇವರು. ಹಾಗೂ ಡಾಕ್ಟರ್ ಪ್ರೊಫೆಸರ್ ಶಿವಚಿತ್ತಪ್ಪ ಅವರು,
ಕುಲಪತಿಗಳು.
ಕುಲಪತಿಗಳು.
ಮಂಡ್ಯ.
ಚಿತ್ತಯ್ಯ ಪೂಜಾರ್ ಅವರು, ಡಾಕ್ಟರ್ ಚಿತ್ತಯ್ಯ ಪೂಜಾರ್, ಬೆಂಗಳೂರು ಯೂನಿವರ್ಸಿಟಿ ಕನ್ನಡ ಡಿಪಾರ್ಟ್ಮೆಂಟು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದ್ಬಿಟ್ಟು ನಮ್ಮ ಮಕ್ಕಳಿಗೆ ಆಶೀರ್ವಚನ ಮತ್ತು ದಾರಿಯನ್ನು ತೋರಿಸ್ಕೊಡ್ತಾರೆ ಅಂತೇಳ್ಬಿಟ್ಟು ಸಂಘದ ಒಂದು ಕಡೆಯಿಂದ ಅವ್ರನ್ನ ಅತಿಥಿಗಳಾಗಿ ಮತ್ತು ಮುಖ್ಯ ಅತಿಥಿಗಳಾಗಿ ಕರೆದಿದ್ದೀವಿ. ಉಳಿದಂತೆ ನಮ್ಮ ಸಂಘದ ನಿರ್ದೇಶಕರಿರ್ತಾರೆ. ಹಾಗೆ ಈ ತಾಲೂಕಿನ ಎಲ್ಲ ಸಮುದಾಯದ ನಾಯಕರು, ಲೀಡ್ರು ನಮ್ಮ ಜೊತೆಗಿರ್ತಾರೆ. ಬಹುಮುಖ್ಯವಾಗಿ ಕಾಡುಗೊಲ್ಲ ಸಮುದಾಯದ ಲೀಡ್ರು, ಜೊತೆಗೆ ಗೊಲ್ಲ ಸಮುದಾಯದ ಎಲ್ಲ ಮಕ್ಕಳು, ಯಾವುದು ಡಿಸ್ಪ್ಯೂಟ್ಸ್ ಇಲ್ಲ ಇಲ್ಲಿ, ಸರಿನಾ?
ಯಾರಾದ್ರೂ ಆಗ್ಬೋದು ಅವ್ರಿಗೆ.
ಎಲ್ಲ ಸಮುದಾಯದವರು ಇರ್ತಾರೆ. ಕಾಡುಗೊಲ್ಲ ಸಮುದಾಯದ ಏನು ನಮ್ಮ ಕಾಡುಗೊಲ್ಲ ಯುವ ಸೇನೆ ಕಡೆಯಿಂದ ನಡೆಸ್ತಕ್ಕಂಥ ಕಾರ್ಯಕ್ರಮಕ್ಕೆ ಗೊಲ್ಲ ಸಮುದಾಯದಲ್ಲಿರ್ತಕ್ಕಂಥ ತಾಲೂಕಿನ ಗೊಲ್ಲ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳೇ ಈ ಒಂದು ಕಾರ್ಯಕ್ರಮವನ್ನು, ಈ ಪುರಸ್ಕಾರವನ್ನು ಕೊಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಗೊಲ್ಲ ಸಮುದಾಯದ ಎಲ್ಲರೂ ಕೂಡ ರಿಜಿಸ್ಟರ್ ಮಾಡ್ಕೋತಾ ಇದ್ದಾರೆ.
ಅದೇನಿದೆ, ಯಾದವ ಮತ್ತು ಗೊಲ್ಲ ಮತ್ತು ಕಾಡುಗೊಲ್ಲ ಸಮುದಾಯದ ಎಲ್ಲ ಮಕ್ಕಳಿಗೂ ನಾವು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ದೀವಿ.